ಇವತ್ತು ಔರಾದ್ನ ಸಹಾಯಕ ಕೃಷಿ ನಿರ್ದೇಶಕ ಮಿಸ್ಟರ್ ಧೂಳಪ್ಪ ಅವರಿಗೆ ನಾನು ಮಾತನಾಡಿದಾಗ ಅವ್ರು ಹೇಳ್ತಾರೆ, ಬರುತ್ರಿ ಬೀಜ ಬರುತ್ತೆ, ನನ್ನ ಕೆಳ ಅಧಿಕಾರಿಗಳಿಗೆ ಮಾತನಾಡಿ ಅಂತ ಹೇಳಿದ್ರು. ಅವರ ಕೆಳ ಅಧಿಕಾರಿಗಳಿಗೆ ನಾನು ಮಾತನಾಡಿದ ಮೇಲೆ ಅವ್ರಿಗೆ ಮಾಡಿದ್ದೆ, ತೆಲಂಗಾಣದಲ್ಲಿ ಕರ್ನಾಟಕದ ಬೀಜಗಳು ಕಾಣಿಸಿದಾವೆ, ಇದಕ್ಕೆ ಏನು ಉತ್ತರ ಕೊಡ್ತೀರಿ ಅಂದ್ರೆ ಅದು ನನಗೆ ಸಂಬಂಧಕ್ಕೆ ಬರಲ್ಲ ಅನ್ನೋ ರೀತಿ ಉಡಾಫೆ ಉತ್ತರನ ಕೊಡ್ತಾರೆ. ಅಂದ್ರೆ ನಾನು ಅವಾಗೆ ಕೇಳ್ತೀನಿ, ಇದು ಯಾರಿಗೆ ಯಾರಿಗೆ ಸಂಬಂಧಪಟ್ಟವರಿಗೆ ಬರುತ್ತೆ ಸರ್? ಉಸ್ತುವಾರಿ ಸಚಿವರಿಗೆ ಬರುತ್ತಾ, ಇಲ್ಲ ಸಂಸದರಿಗೆ ಬರುತ್ತಾ, ಶಾಸಕರಿಗೆ ಬರುತ್ತಾ? ಅದು ನಾನು ಕೇಳ್ತೀನಿ ಸರ್, ನಿಮಗ್ ಬರಲ್ಲ ಅಂತ ಹೇಳ್ಬಿಡಿ ಅಂತ ಹೇಳಿದ್ದೆ. ಸಡನ್ ಆಗಿ ಕಾಲ್ ಅನ್ನ ಕಟ್ ಮಾಡಿ ಆಮೇಲೆ ನೂರಾರು ಸಲ ಕಾಲ್ ಮಾಡಿದ್ರು ಕೂಡ ಕಾಲ್ ಅನ್ನ ಪಿಕ್ ಮಾಡಲ್ಲ ಆ ಮನುಷ್ಯ. ಅಂದ್ರೆ ಅವ್ರಿಗೆ ಕೊಟ್ಟು ಅವ್ರಿಗಿರೋದೇನು ಸರ್ಕಾರಿ ನೌಕರಿನೋ ಅಥವಾ ಏನು ಸರ್ವಾಧಿಕಾರಿಯ ನೌಕರಿನೋ? ನಾಲ್ಕು ನಾಲ್ಕು ವರ್ಷ ಒಂದೇ ಒಂದೇ ಔರಾದ್ನಲ್ಲಿ ಬೀಡು ಬಿಟ್ಟು ಕುಳಿತಿದ್ದಾರೆ. ಯಾಕೆ ಅವ್ರಿಗೆ ವರ್ಗಾವಣೆ ಅನ್ನೋದು ಇರಲ್ವಾ? ಯಾರ ರಿಕಮೆಂಡೇಶನ್ ಲೆಟರ್ ಮೇಲೆ ಅಲ್ಲಿ ಕೆಲಸ ಮಾಡ್ತಿದಾರ್ರಿ? ಎಷ್ಟು ವರ್ಷ ಮಾಡ್ತಾರ್ರಿ ಔರಾದಲ್ಲೇ ಕೆಲಸ? ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಸರ್ವಾಧಿಕಾರಿಯಾಗಿ ಕೆಲಸ ಮಾಡೋಕೆ ಇನ್ನು ಅವ್ರಿಗೆ ಅವ್ರೇನ್ ಸರ್ವಾಧಿಕಾರಿ ಅಂತ ತಿಳಿದುಕೊಂಡಿದ್ದಾರ? ಏನೋ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಅಂತ ಹೇಳ್ತಾ ಇದ್ರು. ಯಾವ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ರೀ? ನಾನ್ ನೋಡಿದ ರಾಜಕೀಯ ಏನಿದೆ, ಯಾವ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಅಂತ ಇಟ್ಕೊಂಡು ನಮ್ಗೆ ಹೆದರ್ಸ್ತಾ ಇದ್ದೀರಾ? ಹಾ, ಏನ್ ಯಾರು ಯಾರು ಸಾಮಾನ್ಯರಲ್ಲ ಬುದ್ಧಿ. ನಮ್ದು ಬಾಬಾ ಸಾಹೇಬ್ ಅವರ ರಕ್ತ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ರಕ್ತ, ಇದು ಎಂದೂ ಹೆದರಲ್ಲ. ಯಾಕಂದ್ರೆ ನಾವು ಶಿಕ್ಷಣವಂತರು, ನಾವು ಶಿಕ್ಷಣವನ್ನ ಪಡೆದುಕೊಂಡಿದ್ದೇವೆ. ಶಿಕ್ಷಣ ಅನ್ನೋದು ಹುಲಿಯ ಹಾಲಿದ್ದಂಗೆ, ಅದನ್ನು ಕುಡಿದವ ಗರ್ಜಿಸಲೇಬೇಕು. ಫೋನ್ ಕಾಲಲ್ಲಿ ಮಾತಾಡೋದು ನೋಡೋದಲ್ಲ, ಆನ್ ರೆಕಾರ್ಡ್ ನಾನು ಎಲ್ಲಿ ಬೇಕಾದ್ರೂ ಮಾತನಾಡ್ತೀನಿ. ಯಾಕಂದ್ರೆ ನಾನು ಸುದ್ದಿ ಬಿತ್ತರಿಸಿದ್ದು ರೈತರಿಗಾಗಿ, ರೈತರಿಗೆ ಸಮಸ್ಯೆ ಇದೆ ಅಂತ ಸುದ್ದಿ ಬಿತ್ತರಿಸಿದ್ದೇನೆ. ನನ್ನ ವೈಯಕ್ತಿಕ ಕೆಲಸಗಳಿಗೆ ನಾನು ಸುದ್ದಿ ಬಿತ್ತರಿಸಿಲ್ಲ. ಇವತ್ತು ನನ್ನ ಹೊಲದಲ್ಲಿ ಹೋಗಿ ಚೆಕ್ ಮಾಡಿ, ನನ್ನ ಹೊಲದಲ್ಲಿ ಬಿತ್ತನೆ ಕಾರ್ಯ ಮುಗ್ದಿದೆ. ನನಗೆ ಬೀಜದ ಅವಶ್ಯಕತೆ ಇಲ್ಲ, ನಾನು ಪ್ರೈವೇಟ್ ಆಗಿ ಬೀಜಗಳನ್ನ ತಂದ್ಕೊಂಡಿದ್ದೀನಿ. ಆದ್ರೆ ರೈತರ ಪರಿಸ್ಥಿತಿಯ ಬಗ್ಗೆ ಸುದ್ದಿ ಬಿತ್ತರಿಸಿದ್ದೀನಿ. ಕಾಲ್ ಮಾಡಿದ್ರೆ ಎಂಟೆಂಟು ಹತ್ತತ್ತು ಸಲ ಕಾಲ್ ಪಿಕ್ ಮಾಡಲ್ಲ. ಏನಕ್ರಿ ನಿಮಗ್ ಸರ್ಕಾರಿ ಸಂಬಳ ಕೊಡ್ತಾ ಇರೋದು? ಹಾ, ಸರ್ವಾಧಿಕಾರಿ ವರ್ತನೆಗೆ ನಿಮಗ್ ಸರ್ಕಾರಿ ಸಂಬಳ ಸಿಗ್ತಾ ಇದೆಯಾ? ಏನ್ ಮಾಡ್ತಿದ್ದಾರೆ ಜಂಟಿ ಕೃಷಿ ನಿರ್ದೇಶಕರು? ಇಂತಹ ಅಧಿಕಾರಿ ಔರಾದ್ನಲ್ಲಿ ಇರೋಕೆ ಲಾಯಕಲ್ಲ. ಸಹಾಯಕ ಕೃಷಿ ನಿರ್ದೇಶಕ ಧೂಳಪ್ಪ ಅವರು ಔರಾದ್ನಲ್ಲಿ ಕೆಲಸ ಮಾಡ್ಲಿಕ್ಕೆ ಲಾಯಕಲ್ಲ. ಕಳೆದ ನಾಲ್ಕು ವರ್ಷಗಳಿಂದ ಇಲ್ಲೇ ಬೀಡ್ ಬಿಟ್ಟು ಕೆಲಸ ಮಾಡ್ತಿದ್ದಾರೆ. ಅವರ ವಿರುದ್ಧ ಸಾಲು ಸಾಲು ಆರೋಪಗಳಿವೆ. ಆರೋಪಗಳಿದ್ರು ಕೂಡ ವರ್ಗಾವಣೆ ಯಾಕೆ ಮಾಡ್ತಾ ಇಲ್ಲ? ನರೇಗಾ ಯೋಜನೆಯಲ್ಲಿ ಏನೇನು ಮಾಡಿದ್ದಾರೆ ಬರುತ್ತೆ, ಒಂದು ಎಂಟು ದಿನ ತಡಿ, ಎಲ್ಲ ಮಾಹಿತಿಯನ್ನ ಕೊಡ್ತೀನಿ. ಕೃಷಿ ಕೃಷಿ ಇಲಾಖೆಯಲ್ಲಿ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಯಂತ್ರಗಳನ್ನ ಯಾವ್ಯಾವ ರೇಟಿಗೆ ಮಾರಾಟ ಮಾಡಿದ್ದಾರೆ ಕೊಡ್ತೀನಿ ಮಾಹಿತಿ. ಸುಮ್ಮನೆ ಬೀಜ ಸರಿಯಾಗಿ ಬೀಜ ಕೊಡ್ರಿ ಅಂತ ಹೇಳಿದ್ರೆ ನಮ್ಮನ್ನೇ ಟ್ರಿಗರ್ ಮಾಡ್ತಾರೆ. ಕೊಡಲ್ಲ ರೀ, ಕೊಡ್ತೇನೆ, ಮಾಡ್ತೇನೆ, ನೋಡ್ತೇನೆ. ಏನ್ರಿ ನೋಡ್ತೀರಾ, ಏನ್ರಿ ಕೊಡ್ತೀರಾ? ಎಲ್ರು ಎಲ್ರು ಬಿತ್ತನೆ ಮಾಡಿದ್ಮೇಲೆ ನೀವು ಬೀಜ ಕೊಡ್ತೀರಾ? ಏನಂತ ತಿಳಿದುಕೊಂಡಿದ್ದೀರಾ? ನಿಮಗ್ ನೀವೇನ್ ಸರ್ವಾಧಿಕಾರಿ ಅಂತ ತಿಳಿದುಕೊಂಡಿದ್ದೀರಾ?
ನಿಮಗಿರೋದು ಸರ್ಕಾರಿ ನೌಕರಿ ಮೀನ್ಸ್ ನಾವು ಕಟ್ಟುತ್ತಿರುವಂತ ಟ್ಯಾಕ್ಸ್ ದುಡ್ಡಲ್ಲಿ ನಿಮಗ್ ಸಂಬಳ ಬರುತ್ತೆ. ನಿಮ್ಮ ಇದ್ರಲ್ಲಿ ನನಗೇನು ಸಂಬಳ ಬರಲ್ಲ, ನನಗೆ ಸಂಸ್ಥೆ ಕೊಡುತ್ತೆ ಸಂಬಳ, ನಿಮಗೆ ಸರ್ಕಾರ ಕೊಡುತ್ತೆ. ಆ ಸರ್ಕಾರಕ್ಕೆ ನಾವು ಟ್ಯಾಕ್ಸ್ ಕಟ್ತೀವಿ. ಮೈಂಡ್ it, ಯಾರ ಜೊತೆ ಮಾತನಾಡ್ತಿದ್ದೀವಿ ಅನ್ನೋದನ್ನ ಮೊದಲು ಅರ್ಥಕೊಳ್ಳಿ. ನಿಮಗ್ ನೀವು ಸರ್ವಾಧಿಕಾರಿ ವರ್ತನೆ ತೋರಿಸಿದ್ರೆ ನಮಗೂ ನಮಗೂ ಎಲ್ಲಾನು ಗೊತ್ತಿದೆ. ಜನರಿಗೆ ನ್ಯಾಯ ಸಿಗಬೇಕು ಅಂತ ನಾವು ಅವುಗಳನ್ನ ಬಳಸ್ತಾ ಇಲ್ಲ. ಜನರಿಗೆ ನ್ಯಾಯ ಸಿಗಬೇಕು, ರೈತರಿಗೆ. ನಾನು ನನ್ನ ವೈಯಕ್ತಿಕವಾಗಿ ನನ್ನ ಹೊಲಕ್ಕೆ ಏನಾದ್ರೂ ಬೇಕಂತ ಕೇಳಿದ್ನಾ? ನಾನು ಧೂಳಪ್ಪ ಅವ್ರಿಗೆ ಒಂದೇ ಪ್ರಶ್ನೆಯನ್ನ ಮಾಡ್ತೀನಿ, ನಾನು ನನ್ನ ಹೊಲಕ್ಕೆ ಏನಾದ್ರೂ ಬೇಕು ಅಂತ ಕೇಳಿದ್ನಾ? ಇಲ್ಲ. ನನ್ನ ಹೊಲಕ್ಕೆ ಏನಾದ್ರೂ ನೀವು ತಂದು ಕೊಟ್ಟಿದ್ದೀರಾ? ಇಲ್ಲ. ನಿಮ್ ಸರ್ಕಾರಿ ಯೋಜನೆಗಳು ಏನಾದ್ರೂ ನನಗೆ ಮಾಡಿಸ್ಕೊಡಿ ಅಂತ ಕೇಳಿದ್ನಾ? ನೀವೇನೇನು ಮಾಡಿದ್ರಿ ನಿಮ್ ಕರ್ಮಕಾಂಡಗಳನ್ನ ಬಿಡುಗಡೆ ಮಾಡ್ತೀನಿ. ಯಾವ ಉದ್ಯಮಿಗೆ ನೀವು ಕೋಟಿ ಕೋಟಿ ಮೌಲ್ಯದ ಯಂತ್ರಗಳನ್ನ ಯಾವ ರೇಟಿಗೆ ಕೊಟ್ಟಿದ್ದೀರಾ, ಹೆಂಗೆ ಬಿಡುಗಡೆ ಮಾಡಿದ್ದೀರಾ, ಅದ್ರ ಮಾಹಿತಿ ಕೊಡ್ತೀನಿ ನಾನು. ವೇಟ್ ಮಾಡಿ. ಇಡೀ ಅವರ ಜನರೇ ಶಾಕ್ ಆಗ್ತಾರೆ. ಯಾವ ಉದ್ಯಮಿಗೆ ಅವರು ಯಂತ್ರಗಳನ್ನ ಕೊಟ್ಟಿದ್ದಾರೆ, ಒಂದೊಂದು ಕೋಟಿ ರೂಪಾಯಿ ಮೌಲ್ಯ, ಸರಿ ಸುಮಾರು ಸರಿ ಸುಮಾರು ಒಂದು ಕೋಟಿ ಮೌಲ್ಯ. ನಾನು ಒಂದು ಕೋಟಿ ಅಂತ ಎಕ್ಸಾಕ್ಟ್ ಹೇಳ್ತಾ ಇಲ್ಲ, ಸರಿ ಸುಮಾರು ಐವತ್ತು ಲಕ್ಷದಿಂದ ಒಂದು ಕೋಟಿ ಒಳಗಿರುವಂತಹ ಮಷಿನ್ಗಳನ್ನ ಕೆಲವೊಂದು ಜನಪ್ರತಿನಿಧಿಯ ಹತ್ತಿರವಿರುವಂತಹ ಸಂಬಂಧಿಗಳಿಗೆ ಕಾನೂನನ್ನ ಮೀರಿ ಇವ್ರ ಯಂತ್ರಗಳು ಕೊಟ್ಟಿದ್ದಾರೆ. ಮಾಹಿತಿ ಕೊಡ್ತೇನೆ ನಿಮಗೆ. ಇನ್ನೊಂದು ನೆನಪಿರ್ಲಿ, ಕೆಲವೊಂದು ಗ್ರಾಮಗಳಲ್ಲಿ ನರೇಗಾ ಯೋಜನೆಯಲ್ಲಿ ಅಕ್ರಮ ನಡೆದಿದೆ, ಇವ್ರ ವಿರುದ್ಧ ತನಿಖೆ ಮಾಡಿ ಮಾಹಿತಿ ಕೊಡಿ ಅಂತ ಆಲ್ರೆಡಿ ಇವ್ರಿಗೆ ಒಂದು ಲೆಟರ್ ಕೂಡ ಬಂದಿದೆ. ಅದನ್ನು ನೆನಪಿರ್ಬೇಕು ಧೂಳಪ್ಪ ಅವರಿಗೆ. ಇಷ್ಟೆಲ್ಲ ಇದ್ರೂ ಕೂಡ ಆ ಕ್ಷೇತ್ರದ ಶಾಸಕರು ಮಾತ್ರ ಇವ್ರನ್ನ ಇಲ್ಲಿ ತನಕ ವರ್ಗಾವಣೆ ಮಾಡಿ ಅಂತ ಸಿಂಗಲ್ ರೆಕಮೆಂಡೇಶನ್ ಲೆಟರ್ ಕೂಡ ಸರ್ಕಾರಕ್ಕೆ ಬರ್ದಿಲ್ಲ ಅಂದ್ರೆ ಯೋಚನೆ ಮಾಡಿ ಯಾವ ಮಟ್ಟದ ಭ್ರಷ್ಟಾಚಾರ ನಡೀತಾ ಇದೆ ಕೃಷಿ ಇಲಾಖೆಯಲ್ಲಿ. ಎಲ್ಲವೂ ದಾಖಲೆ ಸಮೇತ ಬರುತ್ತೆ. ಹನುಮಂತ್ ದೇಶ್ಮುಖ್ ಯಾವುದು ಕೂಡ ಮತ್ತೆ ನಮ್ಮ ಉತ್ತರ ಕರ್ನಾಟಕ ಸುದ್ದಿ ವಾಹಿನಿ ಯಾವುದು ಕೂಡ ದಾಖಲೆ ಇಲ್ಲದೆ ಮಾತನಾಡಲ್ಲ, ಆಡೋದಕ್ಕೆ ಕೂಡ ಸಾಧ್ಯ ಇಲ್ಲ. ಎಲ್ಲವೂ ಕೂಡ ಪುರಾವೆ ಸಮೇತ ದಾಖಲೆ ಸಮೇತವಾಗಿ ನಾನು ಮಾತನಾಡ್ತೀನಿ, ಎಲ್ಲಾ ದಾಖಲೆಗಳನ್ನ ಕೊಟ್ಟೇ ತೀರ್ತೀನಿ. ಇನ್ ಅವ್ರ ಫೋನ್ ಕಾಲ್ಗಳನ್ನ ನೋಡಿದ್ರೆ ಓ ನಿಮ್ಗೆ ಇದು ಜೈಲಿಗೆ ಹಾಕ್ಸ್ತೀನಿ ಅನ್ನೋ ರೇಂಜ್ ಅಲ್ಲಿ ಅವ್ರು ಮಾತನಾಡ್ತಾ ಇದ್ರು. ನಮ್ಮ ನಮ್ಮಂತ ನ್ಯೂಸ್ ಆಂಕರ್ಗಳಿಗೆ ಇವ್ರು ಇಷ್ಟೊಂದು ಒರಟಾಗಿ ಮಾತಾಡ್ತಾರಂದ್ರೆ ಸಾಮಾನ್ಯ ಜನ ಜನರು ಇವ್ರು ರೈತರಿಗೆ ಇವ್ರು ಯಾವ ರೀತಿ ಮಾತನಾಡ್ತಾರ್ರಿ? ಸಾಮಾನ್ಯ ಜನಪ್ರತಿನಿಧಿಗಳಿಗೆ ಯಾವ ರೀತಿ ಮಾತಾಡ್ತಾರೆ? ಮುಂಜಾನೆಯಿಂದ ಆ ಕ್ಷೇತ್ರದ ಶಾಸಕರಿಗೆ ಕರೆ ಮಾಡಿದ್ದೀನಿ, ನೋ ರೆಸ್ಪಾನ್ಸ್. ಉಸ್ತುವಾರಿ ಸಚಿವರಿಗೆ ಕರೆ ಮಾಡಿದ್ದೀನಿ, ನೋ ರೆಸ್ಪಾನ್ಸ್. ಸಂಸದರಿಗೆ ಕರೆ ಮಾಡಿದ್ದೀನಿ, ನೋ ರೆಸ್ಪಾನ್ಸ್. ಅಂದ್ರೆ ಎಷ್ಟು ವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ. ಒಬ್ಬ ಪತ್ರಕರ್ತನ ಕಾಲೇ ರಿಸೀವ್ ಮಾಡಲ್ಲ, ಇವ್ರು ಜನಸಾಮಾನ್ಯರ ಕಾಲ್ಗಳನ್ನ ಏನ್ ರಿಸೀವ್ ಮಾಡ್ತಾರೆ? ಎಂತಹ ವ್ಯವಸ್ಥೆ ಇದು.
ಚಿಂತಾಕಿ ಕ್ಷೇ ಹೋಬಳಿ ಕ್ಷೇತ್ರದಲ್ಲಿ ಬೀಜಗಳು ಸಿಗ್ತಾ ಇಲ್ಲ ಅಂತ ನಾನು ಸುದ್ದಿ ಬಿತ್ತರಿಸಿದ್ದೆ. ಸುದ್ದಿ ಬಿತ್ತರಿಸೋ ತಪ್ಪ? ಸುದ್ದಿ ಬಿತ್ತರಿಸಿದ್ರೆ ಜೈಲಿಗೆ ಹಾಕ್ತೀರಾ? ಹಾಕಿ, ಯಾವ ಜೈಲಿಗೆ ಹಾಕ್ತೀರಿ ನೋಡ್ತೀನಿ. ನಾನೇನ್ ಮೊಘಲ್ ಮೊಘಲ್ ವಂಶಸ್ಥನಲ್ಲ, ನಮ್ಮಪ್ಪ ರೈತ. ಅದೇ ನಿಮ್ ಚಿಂತಾಕಿ ಕ್ಷೇತ್ರದಲ್ಲಿ ಕರಂಜಿ ಅಂತ ಊರು ಬರುತ್ತಲ್ಲ, ಆ ಊರಲ್ಲಿ ನಮ್ಮಪ್ಪ ರೈತ. ನಂದೇನು ಮೊಘಲ್ ಫ್ಯಾಮಿಲಿಯಿಂದ ಬಂದಿಲ್ಲ, ನಂದೇನು ಐವತ್ತರವತ್ತು ಕೋಟಿ ರೂಪಾಯಿ ಆಸ್ತಿ ಕಳ್ಕೊತೀನಿ ಅಂತ ಏನಿಲ್ಲ. ಹಾಕ್ರಿ, ಯಾವ ಜೈಲಿಗೆ ಹಾಕ್ತೀರಾ? ಏನ್ ತಪ್ಪು ಮಾಡಿದೀನಿ, ಯಾವ ಜೈಲಿಗೆ ಹಾಕ್ತೀರಾ ಹಾಕಿ, ನಾನು ಎದುರಿಸ್ತೀನಿ. ನನಗೂ ಮಾನ್ಯ ನ್ಯಾಯಾಲಯ ನನಗೂ ಕೆಲವೊಂದು ಹಕ್ಕುಗಳನ್ನ ಕೊಟ್ಟಿದೆ, ನಾನು ಎದುರಿಸ್ತೀನಿ. ಆದ್ರೆ ರೈತರ ವಿಷಯದಲ್ಲಿ ಅನ್ಯಾಯವಾದ್ರೆ ನಾನು ಯಾರಿಗೂ ಬಿಡಲ್ಲ, ನಮ್ಮ ಸಂಸ್ಥೆ ಯಾರಿಗೂ ಬಿಡಲ್ಲ. ಯಾಕ್ರಿ ರೈತರಿಗೆ ಮೋಸ ಮಾಡ್ತೀರಾ? ಸರಿಯಾದ ಸಮಯಕ್ಕೆ ಯಾಕ್ರಿ ಬೀಜ ಕೊಡಲ್ಲ? ಬೀಜ ಕೊಡಿ ಅಂತ ಹೇಳಿದ್ರೆ ಉಡಾಫೆ ಉತ್ತರಗಳನ್ನ ಕೊಡ್ತೀರಾ. ನೆರೆಯ ಕಮಿಟಿಯಲ್ಲಿ ನಮ್ಮ ರಾಜ್ಯದ ಬೀಜಗಳು ಯಾಕ್ರಿ ಅಲ್ಲಿ ಸೇಲ್ ಆಗ್ತದೆ? ರೈತರು ಮಾರ್ಕೊಂಡಿರ್ಬೇಕು. ಅದು ನಿಮ್ಮ ತರ ರೈತರು ಮಾರಾಟಗಾರರಲ್ಲ. ನಿಮ್ಮ ಹತ್ತಿರ ದಲ್ಲಾಳಿಗಳಿರ್ತಾರೆ ಹೊರತು ರೈತರ ಹತ್ತಿರ ದಲ್ಲಾಳಿಗಳಿಲ್ಲ. ನಿಮ್ಮ ಆಫೀಸ್ನ ಸುತ್ತಮುತ್ತ ಹತ್ತಾರು ದಲ್ಲಾಳಿಗಳಿದ್ದಾರೆ. ನೀವು ರೈತರನ್ನ ಮಾರಾಟಗಾರರು ಅಂತ ಹೇಳ್ತೀರಾ? ಯಾವ ಆಧಾರದ ಮೇಲೆ ಹೇಳ್ತೀರಿ? ರೈತರು ಮಾರಾಟ ಮಾಡ್ಕೊಂಡಿದ್ದಾರೆ ಅಂತ ಯಾವ ಆಧಾರದ ಮೇಲೆ ಹೇಳ್ತೀರಿ ನೀವು? ರೈತರು ನೀವು ಕೊಡೋದೇ ಮೂರ್ನಾಲ್ಕು ಪ್ಯಾಕೆಟ್ ಬೀಜ, ಅವುಗಳನ್ನ ರೈತರು ಹೋಗಿ ಮಾರಾಟ ಮಾಡ್ಕೋತಾರ. ನೀವು ದಲ್ಲಾಳಿಗರಿಗೆ ಬೀಜವನ್ನ ಮಾರಿದ್ದೀರಿ, ಅದಕ್ಕಾಗಿ ಆ ದಲ್ಲಾಳಿಗಳು ಬೀಜವನ್ನ ಮಾರ್ಕೊಂಡಿದ್ದಾರೆ. ಯಾವ ನೈಜ ಒಬ್ಬ ರೈತನು ಕೂಡ ಬೀಜಗಳನ್ನ ಮಾರ್ಕೊಂಡಿಲ್ಲ. ನೀವು ಮಾತನಾಡುವಾಗ ನಿಮ್ಮ ನಾಲಿಗೆ ಮೇಲೆ ಹಿಡಿತಾ ಇರ್ಲಿ ಧೂಳಪ್ಪ ಅವರೇ. ಏನನ್ನ ತಿಳ್ಕೊಂಡಿದ್ದೀರಾ? ಜನಸಾಮಾನ್ಯರು ರೈತರು ಅಂದ್ರೆ ಏನ್ ನಿಮ್ಮ ಮನೆ ಆಳುಗಳನ್ನ ತಿಳ್ಕೊಂಡಿದ್ದೀರಾ? ರೈತ ಈ ದೇಶದ ಬೆನ್ನೆಲುಬು. ರೈತನಿಗೆ ಎಷ್ಟೇ ಸಣ್ಣ ಎಳ್ಳಿನಷ್ಟು ಕೂಡ ನೋವಾದ್ರೆ ನಾನ್ ಬಿಡಲ್ಲ, ನಮ್ಮ ಸಂಸ್ಥೆ ಬಿಡಲ್ಲ. ಅದು ಏನಾಗುತ್ತೆ ನೋಡ್ತೀನಿ. ಯಾವ ಪಾಲಿಟಿಕ್ ಯಾವುದೋ ಪಾಲಿಟಿಕ್ಸ್ ಅನ್ನ ಬ್ಯಾಕ್ಗ್ರೌಂಡ್ನ ಇಟ್ಕೊಂಡು ರೆಕಮೆಂಡೇಶನ್ ಲೆಟರ್ಗಳನ್ನ ತಗೊಂಡು ನಾಲ್ಕು ನಾಲ್ಕು ವರ್ಷ ಒಂದೇ ಒಂದೇ ಆಫೀಸಲ್ಲಿ ಒಂದೇ ಎ ಸಿ ರೂಮಲ್ಲಿ ಕೆಲಸ ಮಾಡ್ತೀನಿ ಅಂದ್ರೆ ಇನ್ನು ಮುಂದೆ ಆಗಲ್ಲ ಸ್ವಾಮಿ. ಇನ್ನು ಮುಂದೆ ಏನೇ ಭ್ರಷ್ಟಾಚಾರ ಆದ್ರೂ ಹೊರಗೆ ಬರುತ್ತೆ. ನಾಲ್ಕು ನಾಲ್ಕು ವರ್ಷ ಯಾವ ಆಧಾರದ ಮೇಲೆ ಇದ್ರಿ? ನಾವು ನಾವು ಸರ್ಕಾರಕ್ಕೆ ಪತ್ರ ಬರಿತೀವಿ, ನಾವು ಸರ್ಕಾರ ಹಿರಿಯ ಅಧಿಕಾರಿಗಳ ಜೊತೆ ಮಾತನಾಡ್ತೀವಿ. ಒಂದೊಂದು ಒಂದೇ ಇದರಲ್ಲಿ ನಾಲ್ಕು ನಾಲ್ಕು ವರ್ಷ ಹೆಂಗ್ರಿ ಕೆಲಸ ಮಾಡ್ತೀರಾ? ನಮಗೆ ಒಬ್ಬ ಪತ್ರಕರ್ತನಿಗೆ ಬೆದರಿಕೆ ರೀತಿಯಲ್ಲಿ ಮಾತನಾಡ್ತಾರೆ, ಸಡನ್ ಆಗಿ ಕಾಲ್ ಕಟ್ ಮಾಡ್ತಾರೆ. ಇನ್ನು ಕಾಲಿಗೆ ನಿಮ್ಮ ಮಾತನಾಡಲಿಕ್ಕೆ ಸರ್ಕಾರ ಸಂಬಳ ಕೊಡುತ್ತಾನೆ, ನೀವು ಸರ್ಕಾರಿ ಅಧಿಕಾರಿ ತಾನೆ? ಹ ಸರ್ಕಾರಿ ಅಧಿಕಾರಿ, ನಾನೇನಾದ್ರೂ ನನ್ನ ವೈಯಕ್ತಿಕ ವಿಷಯಗಳ ಜೊತೆ ನಿಮ್ಮ ಚರ್ಚೆ ಮಾಡಿದ್ನಾ? ಯಾವ ಆಧಾರದ ಮೇಲೆ ಕಾಲ್ ಕಟ್ ಮಾಡ್ತೀರಿ ನೀವು? ಸಮಸ್ಯೆಯನ್ನ ಬಗೆಹರಿಸಬೇಕಾದ ಅಧಿಕಾರಿಯಾದ ಧೂಳಪ್ಪ ಅವರು, ಕೃಷಿ ಇಲಾಖೆ ನಿರ್ದೇಶಕರು, ಸಮಸ್ಯೆ ಬಗ್ಗೆ ಮಾಹಿತಿಯನ್ನ ಕೇಳಿದಾಗ ನನ್ನ ಕೆಳ ಹಂತದ ಅಧಿಕಾರಿಗಳಿಗೆ ಕೇಳಿ, ತೆಲಂಗಾಣದ್ದು ನನಗೆ ಸಂಬಂಧವಿಲ್ಲ, ತೆಲಂಗಾಣದ್ದು ನಿಮಗೆ ಸಂಬಂಧವಿಲ್ಲ ಅಂದ್ರೆ ತೆಲಂಗಾಣದಲ್ಲಿ ಹೆಂಗೆ ಬೀಜ ಪತ್ತೆ ಆಯ್ತು ಅಂತ ಕೇಳಿದ್ದೀನಿ. ಸರ್ವಸಾಮಾನ್ಯ, ನನಗೆ ಬರಲ್ಲ, ನೋಡ್ತೀನಿ, ಮಾಡ್ತೀನಿ, ನಾಳೆ ಕೊಡಿಸ್ತೀನಿ ಅಂತ ಹೇಳಿದ್ರಿ. ಆ ಉಡಾಫೆ ಉತ್ತರಗಳು ಯಾಕೆ? ಯಾಕೆ ರೈತರ ಬಗ್ಗೆ ಕಾಳಜಿ ಇಲ್ಲ ಅಂದ್ರೆ ಸುಮ್ಮನೆ ವಾಲಂಟಿಯರ್ ರಿಟೈರ್ಮೆಂಟ್ ಕೊಟ್ಕೊಂಡು ರಾಜನ ರಾಜಕೀಯಕ್ಕೆ ಬನ್ನಿ, ನಾನು ಬರ್ತೀನಿ, ನನ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ನಾನು ರಾಜಕೀಯಕ್ಕೆ ಬರ್ತೀನಿ. ಬರ್ರಿ, ಯಾವ ಕ್ಷೇತ್ರವನ್ನು ತೋರಿಸ್ತೀರಿ ಬನ್ನಿ, ನಿಲ್ಲೋಣ ಎಲೆಕ್ಷನ್ಗೆ. ವೈಯಕ್ತಿಕವಾಗಿ ಬಂದ್ರೆ ಯಾರು ಸುಮ್ಮನಿರಲ್ಲ ಸ್ವಾಮಿ, ನೇರವಾಗಿ ಹೇಳ್ತಾ ಇದ್ದೀನಿ, ವೈಯಕ್ತಿಕವಾಗಿ ಬಂದ್ರೆ ಯಾರು ಸುಮ್ಮನಿರಲ್ಲ.
ಸುಮ್ಮನೆ ರೈತರ ವಿಷಯಕ್ಕೆ ಬಂದ್ರೆ ಸ್ವಾಮಿ, ರೈತರು ಈ ದೇಶದ ಬೆನ್ನೆಲುಬು, ರೈತರು ಅನ್ನದಾತರು. ರೈತರ ತಂಟೆಗೆ ಯಾರಾದ್ರೂ ಬಂದ್ರೆ ಸುದ್ದಿ ಯಾವ ಮಟ್ಟಿಗಾದ್ರೂ ಬಿತ್ತರಿಸ್ತೀವಿ ನಾವು. ರೈತರು ರೈತರ ವಿಷಯದಲ್ಲಿ ಯಾರಾದ್ರೂ ಅನ್ಯಾಯವಾಗಿ ನಡ್ಕೊಂಡ್ರೆ ನಿಮ್ಮ ಕರ್ಮಕಾಂಡಗಳು ಹೇಳ್ತೀನಿ. ಎಸ್ ಸಿ ಎಸ್ ಟಿ ಕೋಟದಲ್ಲಿ ಪೈಪ್ಗಳನ್ನ ಯಾರ್ಯಾರಿಗೆ ಮಾರಾಟ ಮಾಡ್ಕೊಂಡಿದ್ದೀರಾ ನನ್ನ ಪಟ್ಟಿ ಕೊಡು, ನನ್ನ ಪಟ್ಟಿ ತರ್ತೀನಿ ಸ್ವಾಮಿ. ಯಾರ್ಯಾರಿಗೆ ಏನೇನು ಮಾರಾಟ ಮಾಡ್ಕೊಂಡಿದ್ದೀರಾ, ಎಷ್ಟು ಕೃಷಿ ಹೊಂಡಗಳನ್ನ ತಂದಿದ್ದೀರಾ, ನರೇಗಾ ಯೋಜನೆಯಲ್ಲಿ ಯಾರ್ಯಾರಿಗೆ ಎಷ್ಟೊಂದು ಟೋಪಿ ಹಾಕಿದ್ದೀರಾ, ಎಲ್ಲಾ ಮಾಹಿತಿ ತರ್ತೀನಿ ಸ್ವಾಮಿ. ತರ್ತೀವಿ, ಎಲ್ಲಾನು ತರ್ತೀವಿ. ಆದ್ರೆ ರೈತರ ವಿಷಯದಲ್ಲಿ ನೀವು ರೈತರನ್ನ ಅನ್ಯಾಯ ಮಾಡ್ತೀನಿ ಅಂದ್ರೆ ನಾನು ಎಂದೂ ಸಹಿಸಲ್ಲ, ನಾನು ಸುದ್ದಿ ಬಿತ್ತರಿಸ್ತೀನಿ. ಅದು ಏನಾಗುತ್ತೆ ನೋಡ್ತೀವಿ ನಾವು ಕೂಡ.